ಗ್ರಂಥಾಂತರಂಗದಲ್ಲಿ ಡಾಕ್ಟರ್ ಕೆ ಎಸ್ ನಾರಾಯಣಾಚಾರ್ಯ ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ ಒಂದು, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ ಮೂರು, ಕೌಸಲ್ಯೆಯ ಪಾತ್ರದ ಪರಿಚಯದ ಮುಂದುವರೆದ ಕೊನೆಯ ಭಾಗ. ತಪ್ಪನ್ನು ತಿದ್ದಿಕೊಂಡು ಮನಸ್ಸನ್ನು ಹತೋಟಿಗೆ ತಂದುಕೊಳ್ಳುವ ಮಹಾಗುಣ ಕೌಸಲ್ಯೆಗೆ ಸಿದ್ಧಿಸಿತ್ತೆಂಬುದು ಈ ಉದಾಹರಣೆಗಳಿಂದ ತಿಳಿಯುತ್ತದೆ. ಅವಳ ಹೃದಯ ಬಹಳ ಕೋಮಲವಾಗಿದ್ದುದು ಇದರಿಂದ ತಿಳಿಯುತ್ತದೆ. ಮಹಾರಾಜರೇ, ಭರತನಿಗೆ ರಾಜ್ಯ ಕೊಟ್ಟಿರಿ ಸರಿ, ನನ್ನ ಮಗನನ್ನು ಕಾಡಿಗೆ ಕಳುಹದೆ ಇಲ್ಲೇ ಭಿಕ್ಷೆ ಬೇಡಿಕೊಂಡಿರು ಎಂದು ನಿಯಮಿಸಿದ್ದರೂ, ಜೀತಕ್ಕೆ ಆಳಾಗಿ ಹಾಕಿದ್ದರೂ ದಿನ ಅವನ ಮುಖ ನೋಡುವ ಭಾಗ್ಯವಾದರೂ ನನಗಿರುತ್ತಿತ್ತು. ಅಯೋಧ್ಯಾಕಾಂಡದ ನಲವತ್ತ್ಮೂರು ನಾಲ್ಕನೇ ಶ್ಲೋಕ ಎಂದು ದಶರಥನನ್ನು ಕುರಿತು ತನ್ನ ಅಳಲನ್ನು ತೋಡಿಕೊಳ್ಳುವಾಗ ನಮಗೆ ಹೃದಯ ಬಾಯಿಗೇ ಬರುತ್ತದೆ. ಯಾವ ತಾಯಿಗೆ ಮಗನೆಂದರೆ ಪ್ರೀತಿ ಇಲ್ಲ? ಇಂಥವರ ಕೇಳಿದ ಕೈಕೇಯಿಯ ಹೃದಯ ಎಷ್ಟು ಕಠೋರ. ಆ ಮಗನನ್ನೂ ಆ ತಾಯಿ ಕೌಸಲ್ಯ ಬಹು ಚೆನ್ನಾಗಿ ಅರಿತಿದ್ದಳೆಂಬುದಕ್ಕೆ ಈ ಉದಾಹರಣೆ ನೋಡಿ. ರಾಮನೊಮ್ಮೆ ಒಂದು ತೀರ್ಮಾನ ಕೈಕೊಂಡನೆಂದರೆ ಅದರಲ್ಲಿ ಧರ್ಮ ಸೂಕ್ಷ್ಮವಿರಲೇಬೇಕೆಂದು ಅರಿತಿದ್ದ ಕೌಸಲ್ಯೆ ಕಾಡಿಗೆ ಹೊರಟಿದ್ದ ರಾಮನ ಮನವನ್ನು ಪರಿವರ್ತಿಸಲು ಧರ್ಮದ ಪಟ್ಟನ್ನೇ ಹಾಕಬೇಕಾಗುತ್ತದೆ. ನಾನು ನಿನ್ನ ತಾಯಿ. ವೇದ ತಾಯಿಯನ್ನು ಮೊದಲ ಗುರುವಿನ ಸ್ಥಾನದಲ್ಲಿ ನಿಲ್ಲಿಸಿದೆ. ತಂದೆಯು ಎರಡನೆಯವನು. ಅವನು ಕಾಡಿಗೆ ಹೋಗೆಂದುದು ನಾನು ಬೇಡವೆಂದದ್ದರಿಂದ ನಿಲ್ಲಬೇಕು, ಇಲ್ಲಿದ್ದೇ ನನ್ನ ಶುಶ್ರೂಷೆ ಮಾಡು ಎಂಬುದು ನನ್ನ ವಾಕ್ಯ, ಉಲ್ಲಂಘಿಸಬೇಡ ಎಂಬ ಇಷ್ಟೂ ಅರ್ಥವನ್ನು ಎಷ್ಟೊಂದು ಸೂಕ್ಷ್ಮ ಧ್ವನಿಗಳಲ್ಲಿ ಒಂದೇ ಶ್ಲೋಕದಲ್ಲಿ ಹೇಳುತ್ತಾಳೆ ಜಾಣತನ ನೋಡಿ. ಧರ್ಮಜ್ಞ ಯದಿ ಧರ್ಮಿಷ್ಠೋ ಧರ್ಮಂ ಚರಿತುಮಿಚ್ಛಸಿ ಶುಶ್ರೂಷಾಂ ಇವ ಹೃದಸ್ಯಂ ಚರ ಧರ್ಮ ಅನುತ್ತಮಂ. ಅಯೋಧ್ಯಾಕಾಂಡದ ಇಪ್ಪತ್ತೊಂದರಿಂದ ಇಪ್ಪತ್ತ್ಮೂರನೇ ಶ್ಲೋಕ. ಒಂದೇ ಶ್ಲೋಕದಲ್ಲಿ ನಾಲ್ಕು ಸಲ ಧರ್ಮ ಶಬ್ದ ಪ್ರಯೋಗವಿರುವುದರಿಂದ ಈ ವಾಕ್ಯವು ಇದನ್ನಾಡಿದ ಕೌಸಲ್ಯೆಯು ಲೋಕೋತ್ತರವೆನ್ನಬೇಕು. ಕೌಸಲ್ಯೆಯು ಶಾಸ್ತ್ರಪರಿಣಿತಳು, ಮಾತಿನಲ್ಲಿ ಜಾಣೆಯೂ ಮಿತಭಾಷಿಣಿಯೂ ವ್ಯಕ್ತಿಗಳಿಗುಚಿತವಾಗಿ ಆಡುವವಳು ಎಂಬುದು ಇಲ್ಲಿ ಸಿದ್ಧ. ಎಲೈ ಧರ್ಮಜ್ಞನೇ, ನೀನು ಧರ್ಮಿಷ್ಠನೇ ಆಗಿದ್ದರೆ, ಧರ್ಮವನ್ನು ಆಚರಿಸುವುದು ನಿನಗೆ ಬೇಕಾಗಿದ್ದರೆ ಆ ಅನುತ್ತಮ ಧರ್ಮ ನಿನಗೆ ಈಗ ಈ ನಿನ್ನ ಮಾತೃಸೇವೆಯೇ ಆಗುವುದು.
ದಶರಥನ ಆಜ್ಞೆಯನ್ನು ತಿರಸ್ಕರಿಸು ಎಂಬುದನ್ನು ಎಷ್ಟು ಚೆನ್ನಾಗಿ ಪ್ರತಿಪಾದಿಸಿದಳು. ಧರ್ಮಪ್ರಭುವಾದ ಶ್ರೀರಾಮ ಈ ಮಾತನ್ನು ತಾಯಿ ಮೊದಲೇ ಹೇಳಲಿಲ್ಲವಾಗಿ, ತಂದೆ ಬೇರೊಂದನ್ನು ಮೊದಲೇ ಆಡಿದ್ದಾಗಿ, ಮೊದಲಿನ ಆ ಮಾತನ್ನು ಮೊದಲು ಪರಿಪಾಲಿಸಿ ತದ್ವಿರುದ್ಧವಾದ ಈ ತಾಯಿಯ ಮಾತನ್ನು ಆಮೇಲೆ ಪರಿಪಾಲಿಸುವುದಾಗಿ ಹೇಳುವ ಜಾಣತನಕ್ಕೆ ಅವಳು ಬೆರಗಾಗಿ ಬಾಯಿ ಮುಚ್ಚಬೇಕಾಗುತ್ತದೆ. ಹಾಗಾದರೆ ನಾನು ನಿನ್ನೊಡನೆ ಬರುವೆನು, ಶ್ರೇಯೋ ಮುಹೂರ್ತಂ ತವ ಸನ್ನಿಧಾನಂ ಎಂಬ ಅವರ ಎರಡನೆಯ ಮಾತಿಗೆ ಶ್ರೀರಾಮ, ಅದು ತಂದೆ ಇಲ್ಲದಿದ್ದಾಗ ವಿಧವೆಯರ ಮಾತು, ವಿಧವೇವ ನಾರಿ ಎಂದು ಸೂಚ್ಯವಾಗಿ ಉತ್ತರಿಸಿ ಭವಿಷ್ಯ ಸೂಚನೆಯೇ ಇದು, ಅವಳ ಬಾಯಿ ಮುಚ್ಚಿಸುತ್ತಾನೆ. ವಿಧಿಯಿಲ್ಲದೆ ಮಗನನ್ನು ಕಾಡಿಗೆ ಕಳುಹಲು ಒಪ್ಪಿ ಅವನಿಗೆ ರಕ್ಷೆ ತೋರುವ ಈ ವೈಚಿತ್ರ್ಯ ನೋಡಿ ಅಮೋಘವಾದ ವೇದೋಕ್ತ ಮಂಗಳಗಳನ್ನು ಹೇಳಿ ಆಶೀರ್ವದಿಸಿದ ನಂತರ ಅಯೋಧ್ಯಾಕಾಂಡದ ಇಪ್ಪತ್ತೈದು ವಿಶಲ್ಯಕರಣಿ ಶಸ್ತ್ರಘಾತಗಳಿಗೆ ಒಂದು ಮೂಲಿಕೆಯನ್ನು ಔಷಧಿಯನ್ನು ಅವನ ತೋಳಿಗೆ ರಕ್ಷೆಯನ್ನಾಗಿ ಕಟ್ಟಿ ಮಂತ್ರಗಳಿಂದ ಅಭಿಜಪಿಸಿ ದುಃಖವಿದ್ದರೂ ಕಣ್ಣೊರೆಸಿಕೊಂಡು ದುಃಖ ವಶವರ್ತಿನಿ ಅತಿ ಪೃಷ್ಮಷ್ಟೇವ ನಗು ಮುಖವನ್ನು ಕ್ಷಣಕಾಲ ತೋರಿ ಬಾಯಿ ಮಾತಿಗೆ ಮಾತ್ರೇಣ ಹೋಗಿ ಬರುವೆಯಾ ಮಗು ರಾಮ, ಶುಭವಾಗಲಿ ಎನ್ನುತ್ತಾ ಕಷ್ಟಪಟ್ಟು ಹೇಳಿ ಮಗನನ್ನು ತಬ್ಬಿ ನೆತ್ತಿ ಮೂಸಿ ನೋಡಿ ಮತ್ತೆ ನಿನ್ನನ್ನು ನಾನು ಸುಖವಾಗಿ ಕಾಣುವಂತಾಗಲಿ ಎಂದು ಗದ್ಗದಿತೆಯಾಗಿ ಹರಸುತ್ತಾ ಅವನನ್ನು ಒಂದು ಪ್ರದಕ್ಷಿಣೆಯನ್ನು ಹಾಕಿದಳಂತೆ. ಪ್ರದಕ್ಷಿಣಂ ಚಾಪಿ ಚಕಾರ ರಾಘವಂ. ಹಿರಿಯರಿಗೆ ಕಿರಿಯರು ಮಾಡುವ ಈ ರೀತಿ ಪ್ರದಕ್ಷಿಣೆ ಇದಲ್ಲ. ಪತಿವ್ರತೆಯು ತಪಸ್ವಿನಿಯೂ ಧರ್ಮನಿಷ್ಠೆಯುಳ್ಳವಳೂ ಆದ ತನ್ನ ತಪೋಬಲದ ವಜ್ರಕವಚವನ್ನು ಆ ಮಹಾತಾಯಿ ಮಗನಿಗೆ ತೊಡಿಸಿದ ಬಗೆ ಇದು. ಶ್ರೀರಾಮ ಮತ್ತೆ ಬಂದಾಗ ಹಣ್ಣು ಮುದುಕಿಯಾದ ಈ ಸಾಧ್ವಿ ರಾಮನನ್ನು ಹೇಗೆ ಹರಸಿದಳೆಂಬುದನ್ನು ವಾಲ್ಮೀಕಿ ಬರೆಯದೇ ಬಿಟ್ಟುದನ್ನು ನಮ್ಮ ಕನ್ನಡ ಕವಿ ಲಕ್ಷ್ಮೀಶ ವರ್ಣಿಸಿ ಮೂಲದ ಆಶಯವನ್ನು ತುಂಬಿರುವ ಈ ಪದ್ಯ ಚೇತೋಹಾರಿ. ಜೈಮಿನಿ ಭಾರತದ ಇಪ್ಪತ್ತೆಂಟು ಎರಡನೇ ಶ್ಲೋಕ. ನಡಗುವ ಕೈಗಳಿಂದ ತನ್ನ ರಾಮನ ಮೈದಡವಿ ಮುದ್ದಾಡಿ ಅಲ್ಲಿನ ಗಾಯದ ಗುರುತುಗಳನ್ನು ಗಮನಿಸಿ ಅತ್ತು, ಮಗನೇ ನಿನ್ನ ಕೋಮಲ ತನುವನು ಪೊಯ್ದವರ ದಾರದ ಕಟ ಬೆಂದುದೆನ್ನೊಡಲು ಎನ್ನುತ್ತಾ ಮರಗುವ ಈ ಮುಗ್ಧ ಮಾತೆ ಮಾನವ ಕುಲಕ್ಕೆ ತಿಲಕಪ್ರಾಯಳು, ಅನುಕರಣೀಯಳು. ಟಿ ವಿ ರಾಮಾಯಣದ ಈ ಪಾತ್ರಧಾರಿಣಿ ಎಂ ತುಂಬ ಗಂಭೀರವಾಗಿಯೇ ಈ ಪಾತ್ರವನ್ನು ನಿಭಾಯಿಸಿದ್ದಾಳೆನ್ನಬೇಕು.
ಏನೂ ಸುಖ ಕಾಣದೆ ತ್ಯಾಗಕ್ಕೆ ತನ್ನನ್ನು ಮುಡಿಪಿಟ್ಟ ಈ ಮಾತೆ ಪ್ರಾತಸ್ಮರಣೀಯಳು. ಕೌಸಲ್ಯ ಸುಪ್ರಜಾರಾಮ ಸುಪ್ರಭಾತ ಹೇಳುವ ವಿಶ್ವಾಮಿತ್ರರು ನಾನೇ ಕೌಸಲ್ಯೆಯಾಗಿದ್ದು ಈ ಮಗುವಿನ ತಾಯಿಯಾಗಿದ್ದರೆ ಋಷಿಯಾಗಿ ನಾನು ಕೆಟ್ಟೆ ಎಂಬ ಧ್ವನಿಯಲ್ಲಿ ಈಕೆಯನ್ನು ಸ್ತುತಿಸಿದರೆಂಬುದು ವ್ಯಾಖ್ಯಾನಕಾರರು ಇಲ್ಲಿ ಧ್ವನಿಯನ್ನು ತೋರುವಾಗ ರಾಮನಿಗಿಂತ ಅವನನ್ನು ಹಡೆದ ಗರ್ಭ ಅವಳ ಪುಣ್ಯ ದೊಡ್ಡದು ಎಂದು ನಮಗೂ ಮನವರಿಕೆಯಾಗುತ್ತದೆ. ಚಂದ್ರ ಸೂರ್ಯರಿರುವ ತನಕ ಚಿರಸ್ಥಾಯಿಯಾಗಿ ಉಳಿಯುವ ಹೆಸರು ಕೌಸಲ್ಯೆಯದು. ಇಲ್ಲಿಗೆ ಕೌಸಲ್ಯೆಯ ಪಾತ್ರದ ಪರಿಚಯವನ್ನು ಮುಗಿಸೋಣ. ಮುಂದಿನ ಕೈಕೇಯಿಯ ಪಾತ್ರದ ಭಾಗವನ್ನು ಮುಂದಿನ ಭಾಗದಲ್ಲಿ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.